ಬಿಯಾಂಡ್ ಹೆಡ್ಲೈನ್ಸ್ಗೆ ಸ್ವಾಗತ. ದೇಶದಲ್ಲಿ ಜನಗಣತಿಗೂ ಕೊರೋನಾ ಕರಿನೆರಳು ಆವರಿಸಿದ್ರಿಂದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಜನಗಣತಿಗೆ ಅಡ್ಡಿಯುಂಟಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆಯಬೇಕಿದ್ದ ದಶಕದ ಬೃಹತ್ ಆಡಳಿತಾತ್ಮ ಮತ್ತು ಸಾಂಖ್ಯಿಕ ಕಸರತ್ತಿಗೆ ಬ್ರೇಕ್ ಬಿದ್ದಿತ್ತು. ಆದರೆ ಕೊರೋನಾ ಕಾಲ ಮುಗಿದು ಎಲ್ಲಾ ಕಾರ್ಯಚಟುವಟಿಕೆಗಳು ಟ್ರ್ಯಾಕಿಗೆ ಮರಳಿ ಎರಡು ಮೂರು ವರ್ಷ ಆಗಿದೆ. ಹೀಗಾಗಿ ಜನಗಣತಿ ನಡೆಸಲು ಕೇಂದ್ರ ಸರ್ಕಾರ ಮನಸ್ಸು ಮಾಡಬೇಕಿದೆ. ಜನಗಣತಿ ಯಾಕೆ ಬೇಕು, ಮುಂಬರುವ ಜನಗಣತಿ ಹೇಗೆ ನಡೆಯುತ್ತೆ ಅನ್ನೋ ಮಾಹಿತಿ ಸಹಿತ ಸಾಕಷ್ಟು ವಿಚಾರಗಳನ್ನ ಈ ವಿಡಿಯೋದಲ್ಲಿ ಚರ್ಚಿಸೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ಕಿಸಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಸ್ನೇಹಿತರೆ, ಪ್ರತಿ ಹತ್ತು ವರ್ಷಕ್ಕೊಮ್ಮೆ ನಡೆಯುವ ಜನಸಂಖ್ಯಾ ಅಂಕಿ ಅಂಶಗಳ ಸಂಗ್ರಹ ಪ್ರಕ್ರಿಯೆ ಜನಗಣತಿ ಹತ್ತಾರು ವಿಷಯಗಳನ್ನು ಒಳಗೊಂಡಿರುತ್ತೆ. ಜೊತೆಗೆ ದೇಶದ ಅಭಿವೃದ್ಧಿ ನಿಟ್ಟಿನಲ್ಲಿ ಅನೇಕ ರೀತಿಯಲ್ಲಿ ನೆರವಿಗೆ ಬರುತ್ತೆ. ಸದ್ಯ ನಡೆಯಬೇಕಿರುವ ಜನಗಣತಿ ದೇಶದ ಹದಿನಾರನೇ ಹಾಗೂ ಸ್ವಾತಂತ್ರ್ಯ ಭಾರತದ ಎಂಟನೇ ಗಣತಿಯಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆಯಬೇಕಿದ್ದ ಜನಗಣತಿಗೆ ಎಂಟು ಸಾವಿರದ ಏಳ್ನೂರ ಐವತ್ನಾಲ್ಕು ಪಾಯಿಂಟ್ ಎರಡು ಮೂರು ಕೋಟಿ ರೂಪಾಯಿ ವೆಚ್ಚ ತಗುಲುವ ನಿರೀಕ್ಷೆ ಇದ್ದು, ಅದಕ್ಕೆ ಕೇಂದ್ರ ಸಚಿವ ಸಂಪುಟ ಅಸ್ತು ಅಂದಿತ್ತು. ಎರಡು ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅಧ್ಯಕ್ಷತೆಯಲ್ಲಿ ನಡೆದಿದ್ದ ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಎಂಟು ಸಾವಿರದ ಏಳ್ನೂರ ಐವತ್ನಾಲ್ಕು ಪಾಯಿಂಟ್ ಎರಡು ಮೂರು ಕೋಟಿ ರೂಪಾಯಿ ಜನಗಣತಿ ವೆಚ್ಚ ಹಾಗೂ ಮೂರು ಸಾವಿರದ ಒಂಬೈನೂರ ನಲವತ್ತೊಂದು ಪಾಯಿಂಟ್ ಮೂರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಾಷ್ಟ್ರೀಯ ಜನಸಂಖ್ಯಾ ದಾಖಲಾತಿ ನವೀಕರಣ ಪ್ರಸ್ತಾಪಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿತ್ತು. ಕೇಂದ್ರದ ಸಮ್ಮತಿ ಬಳಿಕ ಡಿಜಿಟಲ್ ಗಣತಿ ಬಗ್ಗೆ ಚಿಂತನೆ ನಡೆಸಲಾಗಿತ್ತು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಈ ವಿಷಯ ಪ್ರಸ್ತಾಪಿಸಿದ್ರು. ಈ ಹಿಂದಿನ ಕಳೆದ ಬಜೆಟ್ ಒಂದರಲ್ಲಿ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಕೂಡ ಈ ಬಾರಿ ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಡಿಜಿಟಲ್ ಜನಗಣತಿ ನಡೆಯುತ್ತೆ ಅಂತ ತಿಳಿಸಿದ್ರು. ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಖರ್ಚಾಗಲಿದ್ದು, ಬಜೆಟ್ನಲ್ಲಿ ಮೂರು ಸಾವಿರದ ಏಳ್ನೂರ ಅರವತ್ಮೂರು ಕೋಟಿ ರೂಪಾಯಿ ಮೀಸಲಿಡೋದಾಗಿ ಹೇಳಿದ್ರು. ಅದೇ ರೀತಿ ಈ ಜನಗಣತಿಯಲ್ಲಿ ಪೇಪರ್ ಬಳಕೆ ಬದಲಿಗೆ ಡಿಜಿಟಲ್ ತಂತ್ರಜ್ಞಾನ ಬಳಕೆಯಾಗುತ್ತೆ. ಆದರೆ ಇಂಟರ್ನೆಟ್ ಸಮಸ್ಯೆ ಸೇರಿದಂತೆ ಗ್ರಾಮೀಣ ಭಾಗದಲ್ಲಿ ಸವಾಲುಗಳನ್ನು ಅಲ್ಲಗಳೆಯುವಂತಿಲ್ಲ. ಕೇಂದ್ರ ಸರ್ಕಾರ ಯೋಚಿಸಿದಂತೆ ನಡೆದಿದ್ರೆ ಇಷ್ಟೊತ್ತಿಗಾಗಲೇ ಎರಡು ಸಾವಿರದ ಇಪ್ಪತ್ತೊಂದರ ಜನಗಣತಿ ಮುಗಿಬೇಕಿತ್ತು. ಮನೆಪಟ್ಟಿ ಮತ್ತು ಮನೆಗಣತಿ, ಜನಸಂಖ್ಯೆಯ ಎಣಿಕೆ ಸೇರಿ ಎರಡು ಹಂತಗಳಲ್ಲಿ ಗಣತಿ ಕಾರ್ಯ ನಡೆಯುತ್ತೆ. ಅಂತೆಯೇ ಮನೆಪಟ್ಟಿ ಮತ್ತು ಮನೆಗಣತಿ ಕಾರ್ಯ ಎರಡು ಸಾವಿರದ ಇಪ್ಪತ್ತರ ಏಪ್ರಿಲ್ನಿಂದ ಸೆಪ್ಟೆಂಬರ್ ಅವಧಿಯಲ್ಲಿ ಮುಗಿಬೇಕಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತರ ಮಾರ್ಚ್ ಅಂತ್ಯದಲ್ಲಿ ದೇಶವ್ಯಾಪಿ ಕೊರೋನಾ ಲಾಕ್ಡೌನ್ ಘೋಷಣೆಯಾಗಿದ್ದರಿಂದ ಅದು ಸಾಧ್ಯವಾಗಲಿಲ್ಲ. ಇನ್ನು ಜನಸಂಖ್ಯೆ ಎಣಿಕೆ ಪ್ರಕ್ರಿಯೆ ಆ ವರ್ಷ ಫೆಬ್ರವರಿಯಲ್ಲೇ ನಡಿಬೇಕಿತ್ತು. ಆದರೆ ಮೊದಲ ಹಂತದ ಪ್ರಕ್ರಿಯೆ ನಡೆಯದ ಕಾರಣ ಅದು ಸಾಧ್ಯವಾಗಿಲ್ಲ. ಕೊರೋನಾ ಎರಡನೇ ಅಲೆ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸ್ವಲ್ಪವೂ ಪ್ರಕ್ರಿಯೆ ನಡೆದೇ ಇಲ್ಲ.
ಎರಡು ಸಾವಿರದ ಹನ್ನೊಂದರಲ್ಲಿ ಕ್ಷೇತ್ರ ಕಾರ್ಯಕರ್ತರು, ನೋಡಲ್ ಅಧಿಕಾರಿಗಳು ಸೇರಿದಂತೆ ಒಟ್ಟು ದೇಶಾದ್ಯಂತ ಇಪ್ಪತ್ತೆಂಟು ಲಕ್ಷ ಮಂದಿ ಗಣತಿದಾರರು ಕಾರ್ಯನಿರ್ವಹಿಸಿದ್ರು. ಈ ಬಾರಿ ಮೂವತ್ತು ಲಕ್ಷ ಗಣತಿದಾರರು ಕಾರ್ಯನಿರ್ವಹಿಸಲು ಅಣಿಯಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಜನಗಣತಿ ಕೇವಲ ಅಂಕಿ ಸಂಖ್ಯೆಯ ಎಣಿಕೆಯಲ್ಲ, ಅರ್ಥಾತ್ ಜನಸಂಖ್ಯೆಯ ಲೆಕ್ಕವಲ್ಲ. ಬದಲಾಗಿ ಇದು ದೇಶದ ಅಭಿವೃದ್ಧಿ ನಿಟ್ಟಿನಲ್ಲಿ ಕೈಗೊಳ್ಳಬಹುದಾದ ಕಾರ್ಯಕ್ರಮಗಳು ಸೇರಿದಂತೆ ಅನೇಕ ಚಟುವಟಿಕೆಗಳಿಗೆ ಬುನಾದಿ ಅಂದರೆ ತಪ್ಪಾಗೋದಿಲ್ಲ. ಗ್ರಾಮ, ಪಟ್ಟಣ, ನಗರ, ಮಹಾನಗರ ಭಾಗಗಳಲ್ಲಿ ತಳಮಟ್ಟದಿಂದಲೂ ದತ್ತಾಂಶ ದಾಖಲಿಸುವ ಕಾರ್ಯ ಇದಾಗಿದೆ. ಜನಸಂಖ್ಯೆ ಎಣಿಕೆ ಜೊತೆಗೆ ಜನರ ಮನೆಯ ಪರಿಸ್ಥಿತಿ, ಆರ್ಥಿಕ ಸ್ಥಿತಿಗತಿ, ಸಾಕ್ಷರತೆ, ಲಿಂಗಾನುಪಾತ, ಜಾತಿ, ಧರ್ಮ, ಭಾಷೆ ಸೇರಿದಂತೆ ಎಲ್ಲ ವಿವರಗಳ ಸಂಗ್ರಹವಾಗುತ್ತೆ. ಉದ್ಯೋಗ ಸೃಷ್ಟಿ, ಲೋಕಸಭಾ ಹಾಗೂ ವಿಧಾನಸಭಾ ಕ್ಷೇತ್ರಗಳ ಪುನರ್ವಿಂಗಡಣೆ, ಸರ್ಕಾರದ ಸವಲತ್ತುಗಳನ್ನು ಕಲ್ಪಿಸುವ ವಿಚಾರ ಮೊದಲಾದವುಗಳಿಗೆ ಪ್ರಮುಖ ಆಧಾರ ಜನಸಂಖ್ಯೆ. ಗಣತಿ ಕಾರ್ಯ ಹೇಗೆ ನಡೆಯುತ್ತೆ ಅಂತ ನೋಡೋದಾದ್ರೆ, ಗಣತಿ ಕಾರ್ಯದಲ್ಲಿ ಹೆಚ್ಚಾಗಿ ಪಾಲ್ಗೊಳ್ಳುವವರು ಸರ್ಕಾರಿ ಶಾಲಾ ಶಿಕ್ಷಕರು. ದಶಮಾನದ ಅತಿದೊಡ್ಡ ಸಂಖ್ಯಾ ದಾಖಲು ಕಾರ್ಯಕ್ಕೆ ನೇಮಕಗೊಂಡ ಗಣತಿದಾರರು ತಮ್ಮ ವ್ಯಾಪ್ತಿಯ ಮನೆ ಮನೆಗೆ ಭೇಟಿ ನೀಡಿ ಮನೆಯ ಸದಸ್ಯರು, ಆರ್ಥಿಕ ಸ್ಥಿತಿ ಸೇರಿದಂತೆ ಹತ್ತಾರು ಅಂಶಗಳನ್ನು ಕಲೆ ಹಾಕಿ ದಾಖಲಿಸಿಕೊಳ್ತಾರೆ. ಈ ಸಲ ಈ ಮಹತ್ ಕಾರ್ಯಕ್ಕೆ ಮೊಬೈಲ್ ಆ್ಯಪ್ ಬಳಕೆ ಮಾಡಲು ಉದ್ದೇಶಿಸಲಾಗಿದೆ. ಡಿಜಿಟಲ್ ಗಣತಿ ಸದ್ಯಕ್ಕೆ ಬಹುತೇಕ ಅಸಾಧ್ಯ. ಗಣತಿದಾರರಿಗೆ ತರಬೇತಿ ನೀಡುವ ಕೆಲಸ ಇನ್ನೂ ಆಗಿಲ್ಲ. ಜೊತೆಗೆ ಗ್ರಾಮೀಣ ಭಾರತದಲ್ಲಿ ಇಂದಿಗೂ ಇಂಟರ್ನೆಟ್ ಸಮಸ್ಯೆ ಇದೆ. ಆ ಭಾಗಗಳಲ್ಲಿ ಗಣತಿದಾರರು ಪೇಪರ್ನಲ್ಲೇ ಹಿಂದಿನಂತೆ ನಮೂದಿಸಿಕೊಂಡು ನೆಟ್ವರ್ಕ್ ಇರುವಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇನ್ನು ಈ ದಶಕದ ಕಾರ್ಯಕ್ಕೆ ಹಿನ್ನಡೆ ಕುರಿತು ನೋಡುವುದಾದರೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತೆರಡು, ಸಾವಿರದ ಎಂಟುನೂರ ಎಂಬತ್ತೊಂದು, ಸಾವಿರದ ಎಂಟುನೂರ ತೊಂಬತ್ತೊಂದು, ಸಾವಿರದ ಒಂಬೈನೂರ ಒಂದು, ಸಾವಿರದ ಒಂಬೈನೂರ ಹನ್ನೊಂದು, ಸಾವಿರದ ಒಂಬೈನೂರ ಇಪ್ಪತ್ತೊಂದು, ಸಾವಿರದ ಒಂಬೈನೂರ ಮೂವತ್ತೊಂದು, ಸಾವಿರದ ಒಂಬೈನೂರ ನಲವತ್ತೊಂದು ಸೇರಿ ಎಂಟು ಬಾರಿ ನಡೆದಿತ್ತು. ಸ್ವಾತಂತ್ರ್ಯ ಭಾರತದಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದು, ಅರವತ್ತೊಂದು, ಎಪ್ಪತ್ತೊಂದು, ಎಂಬತ್ತೊಂದು, ತೊಂಬತ್ತೊಂದು, ಎರಡು ಸಾವಿರದ ಒಂದು ಹಾಗೂ ಎರಡು ಸಾವಿರದ ಹನ್ನೊಂದರಲ್ಲಿ ನಡೆದಿದೆ. ಪ್ರತಿ ಹತ್ತು ವರ್ಷಕ್ಕೆ ನಡೆಯುವ ಈ ಕಾರ್ಯಕ್ಕೆ ಮೊದಲ ಬಾರಿ ಹಿನ್ನಡೆಯಾಗಿದೆ. ಕೂಡಲೇ ಜನಗಣತಿ ನಡಿಬೇಕು. ಈಗಾಗಲೇ ತಡವಾಗಿದೆ, ಇನ್ನೂ ತಡವಾದರೆ ಕಷ್ಟವಾಗುತ್ತೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ಕಿಸಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.